Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಬರ್ತ್ಡೇ ಪಾರ್ಟಿ ಮುಗಿಸ್ಕೊಂಡು 12 ಗಂಟೆಗೆ ಬಂದೆ. ತಮ್ಮಂದಿರು ತಂಗಿದಿರೆಲ್ಲರೂ ಇದ್ದರು. ಸೊ ಅವ್ರ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿ, ಮತ್ತು ಅಮ್ಮ ಫಿಶ್ ಮಾಡಿದರು. ಸೊ ಊಟನೂ ಕೂಡ ಮುಗಿಸ್ಕೊಂಡು 12 ಓ ಕ್ಲಾಕಿಗೆ ಬಂದೆ. ಬಂದು 1 ಅವರ್ ಮಲ್ಕೊಂಡು ಮತ್ತು ಇವಾಗ ಒಂದು ಅರ್ಜೆಂಟು ಸ್ಟಿಚಿಂಗ್ ಇತ್ತು ಬ್ಲೌಸು. ಸೊ ಅವರು ಪಾಪ ಎಲ್ಲೋ ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಇವಾಗ ಟೈಮ್ ನೋಡಿ 3:25 ಆಗಿದೆ. ಸೊ ನೋಡ್ಬೋದು, ಇವಾಗ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು, ಅಂದರೆ ಮುಖ ತೊಳ್ಕೊಂಡು, ಸೊ ಮಿಷಿನ್ ಮೇಲೆ ಕುತ್ಕೊಂಡಿದ್ದೀನಿ ಬ್ಲೌಸ್ ಹೊಲಿಬೇಕಂತ ಹೇಳಿ. ಸೊ ತೋರಿಸ್ತೀನಿ ನಿಮಗೆ ನೋಡಿ. ಕಟ್ಟಿಂಗ್ ಕೂಡ ಮಾಡಿಕೊಂಡೆ. ಇಷ್ಟೊತ್ತವರೆಗೂ ಸ್ವಲ್ಪ ಕಟ್ಟಿಂಗ್ ಮಾಡ್ಕೊಳ್ಳೋದಿತ್ತು, ಹಂಗಾಗಿ ಕಟ್ಟಿಂಗ್ ಮಾಡಿಕೊಂಡೆ. ಇದು front, back and 4 dot. So ಇದು ಫುಲ್ ಇದೆ ಸೆಟ್ಟು. ಇದರಲ್ಲಿ ಮೆಜರ್ಮೆಂಟ್ ಮಾಡಿಕೊಂಡು, ಅಂದರೆ ಮುಂಚೆನೇ ಇದರಲ್ಲಿ ಮೆಜರ್ಮೆಂಟ್ ಮಾಡ್ಕೊಂಡಿರ್ತೀನಿ. ಸೊ ಅಂದರೆ ಒಬ್ರೊಬ್ಬರು ಬಾಡಿ ಸೈಜು ಡಿಫ್ರೆಂಟಾಗಿರುತ್ತೆ, 34, 36, 38 ಈ ಥರ. ಸೊ ಇದು 38 ಸೈಜು. ಹಾಗಾಗಿ ಇದನ್ನು ಕಟ್ ಮಾಡಿಕೊಂಡು ನಂತರ ಮತ್ತೆ ನಾನು ಅದರ ಮೇಲೆ ಇಟ್ಕೊಂಡು ಬ್ಲೌಸ್ ಪೀಸ್ ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ಹೇಗೂ ಸ್ಟಿಚ್ ಮಾಡಬೇಕಾಗಿತ್ತು ಮಿಡ್ ನೈಟಲ್ಲಿ, ಯಾಕೆಂದರೆ ಅವ್ರು ಬೆಳಗ್ಗೆ 10 ಓ ಕ್ಲಾಕಿಗೆ ಫಂಕ್ಷನ್ಗೆ ಹೋಗ್ಬೇಕಂತೆ. ಸೊ ಅರ್ಜೆಂಟ್ ಇತ್ತು ಅಂತ ಹೇಳಿದ್ರು, ಇನ್ನೇನು ಮಾಡೋಕ್ಕಾಗತ್ತೆ, ಸರಿ ಆಯ್ತು ಅಂತೇಳಿ ಈಸ್ಕೊಂಡು ಹೊಲಿತಾ ಇದ್ದೀನಿ. ಸೊ ಕಟ್ಟಿಂಗ್ ಕೂಡ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಇವಾಗ 2:30 ಅನ್ಕೋತೀನಿ, ಇಲ್ಲ 2:45 ಅನ್ಕೋತೀನಿ. ಸೊ 2:45 ಎದ್ದು ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಟ್ಟಿಂಗ್ದೆಲ್ಲ ವಿಡಿಯೋಸು ಸುಮ್ಮನೆ ತುಂಬ ಲ್ಯಾಗ್ ಆಗುತ್ತೆ ಅಂದ್ಬಿಟ್ಟು ಅದನ್ನೇನು ತೋರ್ಸೋಕ್ಕೆ ಹೋಗಲಿಲ್ಲ. ಸೊ ಇವಾಗ ಡೈರೆಕ್ಟ್ ಕಟ್ಟಿಂಗ್ ಮಾಡ್ಕೊಂಡಿರೋದನ್ನ ಇವಾಗ ಸ್ಟಿಚಿಂಗ್ ಮಾಡೋದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಇದನ್ನು ಸ್ಟಿಚ್ ಮಾಡ್ಕೊಂಬಂದ್ಬಿಡೋಣ. ಈ ನಾನ್ ವೆಜ್ ತಿಂದಿರೋದ್ರಿಂದ ಬರ್ತಡೇಗೆ ಸೊ 1 ಅವರ್ ಅಷ್ಟೇ ನಿದ್ದೆ ಮಾಡಿದ್ದೀನಿ. ನನಗೆ ಸರಿಯಾಗಿ ಡೈಜೆಷನ್ ಆದಂಗೆ ಅನ್ನಿಸ್ತಾ ಇಲ್ಲ, ಒಂಥರ ಫೀಲ್ ಆಗ್ತಾಯಿದೆ, ಅದು ಹೇಳೋಕ್ಕಾಗ್ತಿಲ್ಲ ಯಾವ ಥರ ಅಂತ. ಸೊ ಸಿಕ್ಕಾಪಟ್ಟೆ ಒಂಥರ ಕುತ್ತಿಗೆಲೇ ಇದೆ ಊಟ ಅನ್ನೋ ಥರ ಆಗ್ತಾಯಿದೆ. ಸೊ ಲೇಟಾಗಿ ಊಟ ಮಾಡಿದ್ರೆ ಇದೇ ಪ್ರಾಬ್ಲಮ್ಮು. ಅದಕ್ಕೆ ನಾನು ಯಾವಾಗಲೂ ವೆಯ್ಟ್ ಲಾಸಲ್ಲಿ ಹೇಳ್ತಾನೆ ಇರ್ತೀನಿ, ಬೇಗ ಊಟ ಮಾಡಿ, ಸೂರ್ಯ ಮುಳುಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾವು ಊಟ ಮುಗಿಸ್ಬಿಡ್ಬೇಕು, 7:30 ಒಳಗಡೆನೇ ಊಟ ಎಲ್ಲ ಮುಗಿಸ್ಬಿಡ್ಬೇಕು ನೈಟ್ ಊಟನ ಅಂತ ಹೇಳ್ತಾನೆ ಇರ್ತೀನಿ ನಾನು. ಸೊ ಅದು ವೆಯ್ಟ್ ಲಾಸ್ ಮಾಡ್ದಾಗಲೇ ಅಂತಲೇ ಏನಿಲ್ಲ, ನೀವು ಎವ್ರಿ ಡೇ ನಿಮ್ಮ ಲೈಫ್ ಸ್ಟೈಲಲ್ಲಿ ನೀವು ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ ನೈಟ್ ಊಟ ಅನ್ನೋದು ನಮ್ಮನ್ನು ಆರೋಗ್ಯನ ಹಾಳು ಮಾಡುತ್ತೆ ಬೇಗ, ಅದು ತುಂಬ ಡೇಂಜರಸ್ಸು. ಸೊ ಅದಕ್ಕೆ ಬೇಗ ಊಟ ಮಾಡಿ ಅಂತ ಹೇಳೋದು. ಆವಾಗಿನ ಕಾಲ ಎಲ್ಲ ಆಗಿತ್ತು, ಬೇಗ ನೈಟು ಊಟ ಮಾಡಿ ಮುಂಜಾನೆ ಬೇಗ ಎದ್ದೇಳ್ತಿದ್ರು, ಸೂರ್ಯ ಉದಯ ಆಗೋ ಅಷ್ಟೊತ್ತಿಗೆದ್ದು ಸೂರ್ಯ ಮುಳುಗೋ ಅಷ್ಟೊತ್ತಿಗೆ ಊಟ ತಿಂದು ಮಲ್ಕೋತಿದ್ರು. ಇವಾಗೆಲ್ಲ ಮಿಡ್ ನೈಟು ಕೂಡ ಬೆಳಗಿನ ಜಾವ ಥರನೇ ಇರುತ್ತೆ, ಬೆಳಗಿನ ದಿನ ಥರನೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಬ್ಯುಸಿ ಶೆಡ್ಯೂಲ್ ಲೈಫ್ ಸ್ಟೈಲ್ ಹಂಗಿದೆ ನಮ್ಮ ಬ್ಯಾಂಗ್ಳೂರಲ್ಲಿ. ಸೊ ಇವಾಗ ಸ್ಟಿಚಿಂಗ್ ಮಾಡ್ಕೊಂಡು ಬಂದುಬಿಡ್ತೀನಿ. ಬನ್ನಿ ಕೆಲಸ ಶುರು ಮಾಡುವ. ಇವಾಗ ಫೈನಲಾಗಿ ಎರಡು ಸ್ಲೀವ್ನು ಕೂಡ ಲೈನಿಂಗ್ ಜೊತೆಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದನ್ನು ಫುಲ್ ಫಿನಿಶಿಂಗ್ ಆದಮೇಲೆ ನಾನು ಐರನ್ ಮಾಡಬೇಕು, ಇಲ್ಲಾಂತಂದರೆ ಅದು ಒಂಥರ ಕಾಣಿಸುತ್ತೆ ಐರನಿಗೆ ಬಂದಂಗೆ. ಸೊ ಇದು ಬ್ಯಾಕು ಆ್ಯಂಡ್ ಇದು ಫ್ರಂಟು. ಐರನ್ ಮಾಡಿದ್ಮೇಲೆ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನನ್ನ ಪುಣ್ಯಕ್ಕೆ ಇವರು ಡಿಸೈನ್ ಹೇಳಿಲ್ಲ, ಪ್ಲೇನ್ ಇರೋದ್ರಿಂದ ಸ್ವಲ್ಪ ಬೇಗನೆ ಆಯಿತು, ಏನೂ ಡಿಸೈನ್ ಇಲ್ಲ. ಸೊ ಬರೀ ಲೈನಿಂಗ್ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿಕೊಡೋದಷ್ಟೇ ಅವ್ರ ಅಳತೆ ತಕ್ಕನಾಗೆ. ಇವಾಗ ಇದಿಷ್ಟೂ ನೀಟಾಗಿ ಸ್ಲೀವು ಮತ್ತು ಬಾಡಿ ಫ್ರಂಟು ಬ್ಯಾಕ್ ಎರಡನ್ನೂ ಅಟ್ಯಾಚ್ ಮಾಡಿಬಿಡ್ತೀನಿ. ಸೊ ಟೈಮ್ ತೋರಿಸ್ತೀನಿ ನಿಮಗೆ, ಇದನ್ನೆಲ್ಲ ಇಷ್ಟು ಸ್ಟಿಚ್ ಮಾಡೋದಕ್ಕೆ ಎಷ್ಟೊತ್ತಾಯಿತು ಅಂತ. ನೋಡಿ, 4:21. ಆವಾಗಲೇ 3:20 ಎಷ್ಟಕ್ಕೋ ಸ್ಟಾರ್ಟ್ ಮಾಡಿದೆ ಕರೆಕ್ಟಾಗಿ, ಈಗ 4:21 ಆಗಿದೆ. ನೋಡೋಣ ಇನ್ನು ನೆಕ್ಸ್ಟ್ ಇದನ್ನೆಲ್ಲ ಅಟ್ಯಾಚ್ ಮಾಡಿ ಫೈನಲಾಗಿ ಇನ್ನೂ ಪಾಲ್ಸ್ ಎಲ್ಲ ಹಾಕಬೇಕು, ಮತ್ತು ಜಿಗ್ಜಾಗ್ ಮಾಡಬೇಕು. ಯಪ್ಪ, ಇನ್ನೂ ಎಷ್ಟು ಕೆಲಸ ಇದೆ. ಸೊ ನೋಡೋಣ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ. ಬೆಳಗಿನ ಜಾವನೇ ಆಗುತ್ತೆ ಏನೋ ಗೊತ್ತಿಲ್ಲ ನನ್ನ ಪ್ರಕಾರ. ತುಗುಡ್ಸ್ಕೊಂಡು ತುಗುಡ್ಸ್ಕೊಂಡು ಅವಾಗಿಂದ ಹೊಲಿತಾನೇ ಇದ್ದೀನಿ, ಸರಿಯಾಗಿ ನಿದ್ದೆನೇ ಬರ್ತಾ ಇರಲಿಲ್ಲ ನನಗೆ. ಮಲ್ಗೋದಕ್ಕೆ ಒಂದು ಅರ್ಧ ಗಂಟೆ ಬೇಕು, ಅರ್ಧ ಮುಕ್ಕಾಲು ಗಂಟೆ ಬೇಕು. ಇನ್ನು 1 ಅವರಲ್ಲೆಲ್ಲ ನಿದ್ದೆ ಇನ್ನು ಎಲ್ಲಿಂದ ಆಗುತ್ತೆ ಸರಿಯಾಗಿ ನಿದ್ದೆನೇ ಇಲ್ಲ. ಅದೇ ಗುಂಗಲ್ಲೇ ಮಲಗಿದ್ದೆ, ಹೊಲಿಬೇಕು ಹೊಲಿಬೇಕು, ಬೆಳಗ್ಗೆ ಪಾಪ ಅವ್ರ ಫಂಕ್ಷನ್ಗೆ ಲೇಟ್ ಆಗಿಬಿಟ್ರೆ ನಾನು ಹೊಲ್ಕೊಡೋದ್ರಿಂದ ತಡ ಮಾಡಿದ್ರೆ ಅಂಥೇಳಿ ಅದನ್ನೇ ಯೋಚನೆ ಮಾಡಿಕೊಂಡು ಸರಿಯಾಗಿ ನಿದ್ದೆನೇ ಬಂದಿಲ್ಲ. ಸರಿ, ಇವಾಗ ಇದನ್ನು ಫಿನಿಷ್ ಮಾಡಿಬಿಟ್ಟು ಬೇಕಾದ್ರೆ ಮಧ್ಯಾಹ್ನ ಹಂಗೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂಥೇಳಿ ಹೊಲಿಯಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ಅಟ್ಯಾಚ್ ಮಾಡಿಬಿಟ್ಟು ಬಂದುಬಿಡ್ತೀನಿ. ಇವಾಗ ಫೈನಲಾಗಿ ಇದು ಮುಗ್ದಿದೆ ಸ್ಟಿಚ್ ಮಾಡಿ. ಇನ್ನು ಹುಕ್ಸ್ ಒಂದು ಹಾಕಬೇಕು. ಸೊ ಇವಾಗ ಟೈಮ್ ತೋರಿಸಿ ನೋಡಿ, 5:15 ಆಗಿದೆ, 5:13. ಸೊ ಇನ್ನು ನೆಕ್ಸ್ಟು ಇದಕ್ಕೆ ಈ ಸ್ಯಾರಿ ಇದ್ರ ಜೊತೆ ಇರೋ ಸ್ಯಾರಿಗೆ ಪಾಲ್ ಹಾಕಿ ಜಿಗ್ಜಾಗ್ ಮಾಡಿ ಇದಕ್ಕೆ ಓವರ್ಲಾಕ್ ಕೂಡ ಮಾಡಬೇಕು, ಹುಕ್ಸ್ ಹಾಕಬೇಕು. ಇನ್ನು ಇಷ್ಟು ಕೆಲಸ ಪೆಂಡಿಂಗ್ ಇದೆ. ಸೊ ನೆಕ್ಸ್ಟ್ ಇನ್ನು ಐರನ್ ಕೂಡ ಮಾಡಬೇಕು ಇದನ್ನು. ಸೊ ಬನ್ನಿ, ಬೆಳಗ್ಗೆ ಆಗೋಗಿದೆ ಆಗಲೇ, 5:15 ಆಗೋಯ್ತು. ಸೊ ಇನ್ನು ನೆಕ್ಸ್ಟ್ ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇದರ ಸ್ಯಾರಿ ಬಂದ್ಬಿಟ್ಟು ಈ ಥರ ಇದೆ. ಬ್ಲೌಸು ಚೆನ್ನಾಗಿ ಕೊಡ್ಬೋದಾಗಿತ್ತು ಈ ಥರನೇ, ಬಟ್ ಅವರು ತುಂಬ ಪ್ಲೈನಾಗಿ ಕೊಟ್ಬಿಟ್ಟಿದ್ದಾರೆ, ಅದೇನು ಮಾಡೋಕ್ಕಾಗಲ್ಲ. ಸೊ ಹೊಲ್ಸ್ಕೊಳ್ಳೋರು ಕೂಡ ಸ್ವಲ್ಪ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿಸ್ಕೊಂಡು ಹೊಲ್ಸ್ಕೊಂಡಿದ್ರು ಚೆನ್ನಾಗಿರ್ತಿತ್ತು. ಬಟ್ ಅವರೇನೋ ಅರ್ಜೆಂಟಾಗಿ ಹೊಲ್ಸ್ಕೊತಿದ್ದಾರೆ ಫಂಕ್ಷನ್ಗೆ ಅಂತ. ಸೊ ಇವಾಗ ಇದಕ್ಕೆ ಪಾಲು ಹಾಕಬೇಕು, ಪಾಲು ಹಾಕ್ಕೊಂಡ್ಬಿಡ್ತೀನಿ. ಈಗ ಪಾಲು ಕೂಡ ಹಾಕಿದ್ದಾಯಿತು. ಹೊರಗಡೆ ಬೆಳಕಾಗಿದೆ, ತೋರಿಸ್ತೀನಿ ಬನ್ನಿ.
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಆಕಾಶ. ಯಾವಾಗಲೂ ಇಷ್ಟೊತ್ತಿಗೆ ಎದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ಇವತ್ತು ನೈಟೆಲ್ಲ ನಿದ್ದೆಗೆಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಪಕ್ಷಿಗಳು ಎಷ್ಟು ಚೆನ್ನಾಗಿ ಕೂಗ್ತಿದೆ ನೋಡಿ. ಬನ್ನಿ ಹೋಗೋಣ. ಇವಾಗ ಒಂದಷ್ಟು ಟಾಪ್ಗಳಿತ್ತು ಕಸ್ಟಮರ್ದು ಸ್ಟಿಚ್ ಮಾಡೋದು. ಸೊ ಇವಾಗ ಅದನ್ನೆಲ್ಲ ಮಾಡ್ಕೋತಾ ಇದ್ದೀನಿ ಒಂದೊಂದನ್ನೇ. ಸೊ ಒಂದು 6ರಿಂದ 7 ಟಾಪ್ಸ್ಗಳಿದೆ, ಅದಕ್ಕೆಲ್ಲ ಡಬಲ್ ಸ್ಟಿಚ್ ಹಾಕ್ಕೊಡ್ಬೇಕಂತೆ. ಸೊ ಹಂಗಾಗಿ ಹಾಕ್ತಾಯಿದ್ದೀನಿ.
ಸ್ಟಿಚಿಂಗ್ ಎಲ್ಲ ಮುಗೀತು. ಸೊ ಮನೆ ನೋಡಿ ಹೆಂಗೆ ಅಂಟ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಹಿಂಗೆ ಕಟಿಂಗ್ ಮಾಡೋವಾಗೆಲ್ಲ ಈ ಥರ ಹಾಗೇ ಆಗುತ್ತೆ. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.